ಮೊದಲೇ ಹೇಳಿ ನೀವು ಹಾಡು ಪಾಳ್ಯದೊಳಗ.
ಏನಂತ್ರಿಪ್ಪ?
ಯಾಕಂದ್ರ ನಾವು ಹಾಡೋರು ನಾವ, ಮಾತಾಡೋರು ನಾವ, ಹುಡುಕ್ಯಾಡೋರು ನಾವ, ಪ್ರಶ್ನೆ ಹಾಕೋರು ನಾವ, ಎಲ್ಲಾ ಪಾತ್ರ ಒಬ್ಬರಿಗೆ ಅದ.
ಹೌದು.
ಯಾಕಂದ್ರ ಒಂದು ಸಿಕ್ಕದ, ಇನ್ನ ಒಂದು ಸಿಕ್ಕಿಲ್ಲ,
ಈ ಸ್ಟೇಜ್ ಎಲ್ಲ ತುಂಬಿದಕರ ಇವಕ್ಕ ಬಿಟ್ಟು ಆಬ್ರಲ್ರಿ,
ಬರಂಗಿಲ್ಲ. ಅದಕ್ಕೆ ಒಂದು ಉತ್ತರ ಸಿಕ್ಕದ, ನೇರ ನೇರ ಬುಕ್ ಪ್ರಕಾರ ಅದ, ನಮ್ಮ ಶಂಕರಣ್ಣವ್ರಿಗೆ ಕೊಟ್ಟಿವಿ.
ಹೌದು. ಹೌದು.
ಮತ್ತೊಮ್ಮೆ ಊದ್ ಹೇಳೋರ್ದ್ರ ಬಿ ಊದ್ ಹೇಳ್ರಿ, ಆಯ್ತಲ್ರಿ?
ಹಾ, ಓಕೆ ರೀ.
ಅದಕ್ಕೆ ಒಂದನಕ ಸಿಕ್ಕಿಲ್ಲ, ಒಂದು ಸಿಕ್ಕೈತಿ.
ಹೌದು.
ಅದಕ್ಕಿನ್ನ ಬಹಳ ಮಾತು ಹೇಳೋದು ಬೇಡ,
ಒಂದ್ ಸಿಕ್ಕೈತ್ರಿ, ಇದನ್ನ ಬಿಚ್ಚಿ ಕೊಡ್ರಿ ಸರ್, ಮುಗೀತ್ ನಮ್ದು.
ಹೋಗಿಬಿಡ್ತೀವಿ.
ಹೌದು.
ಅದಕ್ಕಿರ್ಲಿ ಪುಣ್ಯಾತ್ಮರಿ, ಯಾಕಂದ್ರೆ ಇಲ್ಲಿವರೆಗೆ ಬಹಳ ಶಾಂತತೆಯನ್ನು ಕಾಪಾಡಿರಿ.
ಹೌದು. ಅಣ್ಣ ಚಾ ತುಂಬ್ರಪ್ಪ.
ಸಭಿಕರಲ್ಲಿ ಮತ್ತೊಮ್ಮೆ ಒಂದು ಶಬ್ದ.
ವಂದಿಸುತ್ತಾ
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತು ಹಿಂಗೆ ಹೇಳ್ತಾರನ,
ಏನ್ ಹೇಳ್ತಾರಿಪ್ಪ ಮಹಾತ್ಮರು?
ಏನಾದರಾಗು ನೀ ಮೊದಲ ಮಾನವನಾಗು,
ಏನಾದರಾಗು ನೀ ಮೊದಲ ಮಾನವನಾಗು.
ಏನಾದರಾಗು ನೀ ಮೊದಲ ಮಾನವನಾಗು, ಮಾನವನಾದರೂ ಗುರುವಿನ ಗುಲಾಮನಾಗು, ಗುರುವಿನ ಗುಲಾಮನಾಗುವ ತನಕ ದೊರಕದನ್ನ ನರರಿಗೆ ಮುಕ್ತಿ ಅಂತ ಹೇಳ್ಯಾನವ.
ಹೌದಪ್ಪ, ಹೌದಾ. ಹೇಳ್ಯಾರಪ್ಪ ಜ್ಞಾನಿಗಳು.
ನಾವು ನೀವು ಮಾನವ ಜನ್ಮಕ್ಕೆ ಬಂದಿವಿ, ಎಲ್ಲಾ ಜ್ಞಾನದ ನಮಗ, ಆದ್ರೂ ಕೂಡ ನಾವು ಮೂಲತಃ ಏನ್ ಮಾಡ್ಬೇಕಾಗ್ಯದ, ಈ ಮಾನವ ಜನ್ಮ ಸಫಲತೆ ಮಾಡ್ಕೋಬೇಕಾದ್ರ ಮೊದಲು ನಮಗ ಗುರು ಅನ್ನತಕ್ಕಂಥವ್ ಬೇಕು.
ಹೌದಾ? ಅದಾರಿಪ್ಪ ಅದ. ಏನ್ ಮಾಡ್ಬೇಕಾಗ್ಯದ್ರಿಪ್ಪ? ಏನ್ ಬೇಕು? ಹೌದಿಪ್ಪ.
ಅದಕ್ಕ ಒಳ್ಳೆ ಗುರುವಿನ ಆ ಕೈ ಒಳಗೆ ವಿದ್ಯೆ ಬುದ್ಧಿಯನ್ನು ಕಲಿತು ಎರಡೂ ಸತ್ಸಂಗದವರು ಬಹಳ ಅಚ್ಚುಕಟ್ಟವಾಗಿ ಸೇವಾ ಇಲ್ಲಿ ತನ ಸಾಗುತ್ತ ಬಂದೈತಿ ಪುಣ್ಯಾತ್ಮರೇ.
ಕಲಿತು ಹೌದ್.
ಏನೋ ನಮ್ಮ ಶಿರಗೂರು ಗ್ರಾಮದ ಕಲಾ ಸಂಘದವರು ಎರಡು ಪ್ರಶ್ನೆ ಕೇಳಿದಂತ ಕಾಲಕ್ಕೆ ನಮ್ಮ ಸುಟ್ಟಟ್ಟಿ ಗ್ರಾಮದ ನಮ್ಮ ಸಿದ್ದು ಸರ್ ಅವರು ಬಂದು
ಹೌದ್. ಹಾ ಹಾ.
ಹೌದು.
ನೇರವಾಗಿ ರೇವಣ ಸಿದ್ದನ ಬದ್ದಲ ಹಾಲು ಮತ್ತದ ಹೆಡ್ಡಿಂಗ್ ಬೊಕ್ಕಾದೊಳಗ ಪ್ರಶ್ನೆ ಉತ್ತರ ಖುಲ್ಲಾ ಮಾಡ್ಯಾರ ಅವರು.
ಹಾ. ಹಾ. ಹಾ, ಮಾಡ್ಯಾರಿಪ್ಪ.
ಅಂತ ನಮ್ ಸರ್ ಅವ್ರಿಗೆ ಕೂಡ ಇಲ್ಲಿ ಎಲ್ಲ ಕೂಡಿರ್ತಕ್ಕಂಥ ಎಲ್ಲಾ ಗುರು ಹಿರಿಯರು ಕುಡ್ಕೊಂಡು ಜೋರಾಗಿ ಚಪ್ಪಾಳೆ ತಟ್ಟಬೇಕು ಪುಣ್ಯಾತ್ಮರೇ.
ಬಿಡ.
ಯಾಕಂದ್ರ ಇದು ಬಹಳಷ್ಟು ಶ್ರಮದ ಕೆಲಸ ಅದು.
ಹೌದೌದ್ರಿ.
ಯಾಕಂದ್ರ ಒಬ್ಬೊಬ್ಬರಿಗೆ ಒಂದೊಂದು ಪ್ರಶ್ನೆ ಕೇಳಿದನ್ನು ಹುಡುಕಿ ತೆಗಿಬೇಕಾದ್ರೆ ಎಷ್ಟು ಕಷ್ಟ ಆಕದ ಅಂತಂತಕ್ಕಂಥ ಅದು ಸರ್ಗಳಿಗೆ ಗೊತ್ತ.
ಹೌದು.
ಕಣ್ಣನ ಗೊಂಬೆನ ಸುಟ್ಟಿರ್ತಾವ್ರಿ, ಕಣ್ಣನ ಗೊಂಬೆನ ಸತ್ತಿರ್ತಾವ್ರಿ.
ಏನ ಮತ್ ದಿನ ಹಾಡ್ಲಕ್ ಹೊಂಟಿದ್ ಇನ್ನೂ ಏನ್ ಅನ್ಸತ್ತವ?
ಏ ನಾ ಎಣ್ಣೆ ಹಾಕೋತನ್ರಿ ದಿನ.
ಅದಕ್ಕಿರ್ಲಿ.
ಹೌದು.
ಇನ್ನೊಂದು ಬೊಕ್ಕಕ್ಕೆ ನೇರವಾಗಿ ನಮಗೆ ಪ್ರಶ್ನೆ ಸಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೌದಾ?
ಒಂದು ಪ್ರಶ್ನೆದ ನಿಮಗೊಂದು ಚಾನ್ಸ್ ಅದ್ರಿ ಸರ್, ಶಿರಗೂರು ಸರ್ ಅವ್ರಿಗೆ.
ಏನ್ರಿಪ್ಪ
ಈಗ ನಮ್ಮ ಸರ್ ಅವ್ರು ರೇವಣ ಸಿದ್ಧದ ಬುಕ್ ಬದಲ ಪ್ರಶ್ನೆ ಉತ್ತರ ಬುಕ್ದಾಗ ಹೇಳ್ಯಾರ ಅವರು.
ಹೇಳ್ಯಾರ ಅವರು.
ನಿಮ್ಮ ಅಂತೇಳಿ ಮತ್ತ ಆ ಉತ್ತರಕ್ಕೆ ಏನಾರ ಬುಕ್ ಬೇರೆ ಇತ್ತಂದ್ರ ಅದನ್ನು ತಂದು ತೋರಿಸ್ಬೋದು, ಅದಕ್ಕೆ ನಿಮ್ಗೇನ್ ಅಡ್ಡಿಲ್ಲ.
ಹೌದ್.
ನೀವು ಕೇಳಿರ್ತಕ್ಕಂಥ ನಮ್ಮ ಶಿಟ್ಟಟ್ಟಿ ಸಿದ್ದು ಸರ್ ಕೇಳಿರ್ತಕ್ಕಂಥ ಎರಡು ಪ್ರಶ್ನೆಗೆ ಉತ್ತರ ಶಿರಗೂರ್ದಾರ ಗ್ರಾಮದವ್ರು ಕರೆಕ್ಟ್ ಉತ್ತರ ಕೊಟ್ಟಿರ್ತೀವಿ, ನಮ್ಮ ಸರ್ ಅವ್ರು ಒಪ್ಕೊಂಡಾರ.
ಹೌದ್.
ಇನ್ನೊಂದು ಪ್ರಶ್ನೆ ಏನ್ ನೀವು ಸರ್ ಕೇಳಿರಲ್ಲ, ಮಾಳಿಂಗರಾಯಂದು.
ಹೌದ್. ಹಾ ಹಾ.
ಒಬ್ಬ ಪೂಜಾರಿ ಪೂಜೆ ಮಾಡ್ತಿದ್ದ, ಡೋಳು ಬಡಿತಿದ್ದ.
ಹೌದ್.
ಆ ಕಾಲಕ್ಕೆ ಹೋಗಿ ಮಾಳಿಂಗರಾಯ ಬಂದ್ ಮಾಡಿಸ್ಯಾನ, ಯಾಕ ಯಾವ ಕಾರಣಕ್ಕೆ ಬಂದ್ ಮಾಡಿಸ್ಯಾನ ಅಂತ ಕೇಳ್ರಿ, ಅದ್ ನೇರವಾಗಿ ಪ್ರಶ್ನೆಗೆ ಸಿಕ್ಕಿಲ್ಲ ತಿಳಿಯಾರ ಉತ್ತರ.
ಹೌದ್.
ಆ ಪ್ರಶ್ನೆದ ಉತ್ತರ ಬುಕ್ ಸಮೇತ ಬಂದು ನೀವು ಇಲ್ಲಿ ದೈವಕ್ಕ ಅದನ್ನ ಪ್ರಶ್ನೆಗೆ ಉತ್ತರ ತಿಳಿಸಿಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ, ಇನ್ನು ಸರ್ ಅವ್ರು ನಾಲ್ಕು ನುಡಿ ಚಾಲನ್ನ ಹಾಡಿ ಮುಂದೆ ನಮ್ಮ ಶಿರಗೂರು ಗ್ರಾಮದವ್ರಿಗೆ ಪಾಳಿ ಕೊಟ್ಟು ಬಿಡಿ.
ಹಾ ಹಾ. ಹೌದ್. ಹಾಡಿ ಮಂಗಲ ಮನ್ನೋಡ್ರಿ ಹ್ಞೂ ರೀ.
ಮಾಡಿಬಿಡ್ರಿ, ಕೇಳ್ರಿ.
ಹೌದು.
ಅದಕ್ಕಿರ್ಲಿ, ದಯವಿಟ್ಟು ಎಲ್ಲ ಕೂಡಿದ ಸಭಿಕರಲ್ಲಿ ಮತ್ತು ಕಮಿಟಿಯಲ್ಲಿ ಒಂದು ವಿನಂತಿ ಅದ.
ಏನಪ್ಪ?
ನೀವು ಹೇಳಿದ ಟೈಮಕ್ಕೆ ಬಂದೇವಿ, ಒಂದು ಸ್ವಲ್ಪ ಲೇಟಾಗಿ ಬಂದ್ರು ಮಾತ್ರ ಲೇಟಾಗಿ ಹಾಡೇವಿ.
ಹೌದು. ಹಾಡಿವಿಪ್ಪ, ಹಾಡಿವಿ ನೀವು.
ಇಲ್ಲಿವರೆಗೆ ಎರಡೂ ಸಂಘದವ್ರ ಕಾರ್ಯಕ್ರಮ ಚಂದ ಮಾಡೇವಿ.
ಹೌದು.
ಇನ್ನು ನಾಲ್ಕು ನುಡಿ ಚಾಲ್ ಹಾಡಿ ಆ ಮಂಗಲಕ್ಕೆ ನೀವೆಲ್ಲ ಕಮಿಟಿಯವ್ರ ಅನುಮತಿ ಮಾಡಿ ಕೊಡ್ಬೇಕಂತೇಳಿ ಒಂದು ಕಳಕಳಿ ವಿನಂತಿ ಅದ.
ಹೌದಪ್ಪ.
ಯಾಕಂದ್ರೆ ನಾಳಿನ ದಿವಸ ಸರ್ ಕಾರ್ಯಕ್ರಮ ಅದಾವ, ಮತ್ತು ನಾಳಿನ ರಾತ್ರಿಗೆ ನಾವು ಹೋಗವ್ರ ಇದೀವಿ.
ಹೌದು. ನಾವು ಹೋಗೋರ್ತೀವಿ.
ಒಂದ್ ಎರಡ್ ಎರಡು ತಾಸು ನಿದ್ದೆ ಮಾಡಿ ಕಿಶಿಂದ ಮತ್ತೆ ನಾಳೆಗೆ ನಾವು ಮತ್ತೆ ತಯಾರಾಗಿರ್ಬೇಕು.
ಹೌದು.
ಯಾಕಂದ್ರೆ ಇಂಥ ಗುರುಗಳು ಮತ್ತೆ ಮಗಳಾಗ ತಯಾರಿರ್ತಾರೆ, ಗರ್ ಗುರು ಗರ್ ಗುರು ಮಾಡ್ಕೋತ ಮತ್ತೆ ಅವ್ರ ಜೋಡಿ ಗುರು ಗುರು ಮಾಡ್ಬೇಕು ನಾವು.
ಹೌದು, ನಾವು ಕಣ್ಣು ಕಿಸ್ಕೊಂಡ್ ಹಿಂಗ ಕುಂಡ್ರದ್ರ ಅವ್ರು ನೋಡ್ಕೋತ.
ಹೌದಿಲ್ಲ?
ಹೌದು.
ಯಾಕಂದ್ರ ದಯವಿಟ್ಟು ಕಮಿಟಿಯವ್ರಲ್ಲಿ ಒಂದು ವಿನಂತಿ ಅದ, ನಾವು ನಾಲ್ಕು ನುಡಿ ಚಾಲ್ ಹಾಡ್ಕೊಡ್ದ ಉದ್ಕಡಿ ರೆಡಿ ಮಾಡ್ರಿ.
ಹೌದು.
ನಾವು ನೀವು ಕೂಡ ಚಂದಂಗೆ ಮಂಗಲ.